ನಿಮಗೆ ತಲುಪುವ ರೀತಿಯಲ್ಲಿ ಈ ಸಂಘಟನೆಯವರು ಮಾಡಬೇಕು. ನೂತನ ಸಂಘಟನೆ ಮಾಡಿ ಅಧ್ಯಕ್ಷರಾಗಿ ರಾಜು ಮಡಿವಾಳರಿದ್ದಾರೆ. ಈಗ ಎಸ್.ವಿ. ಕೃಷ್ಣಮೂರ್ತಿಯವರು ಅವ್ರ ಹಿಂದೆ ಪೇಂಟ್ ಮಾಡೋ ಇದರಲ್ಲಿ ನಗರಸಭಾ ಸದಸ್ಯರಾದರು. ನಾನು ಅವಾಗ ಏನು ಹೇಳಿದೆ, ಒಬ್ಬ ಪೇಂಟ್ ಮಾರೋ ಕಣ, ಪೇಂಟ್ ಮಾಡೋನು ಅವನು ಏನಾದ್ರು ಮಾಡಿ ಒಂದು ಅಧ್ಯಕ್ಷ ಮಾಡ್ಬೇಕಂತೇಳಿ ನಗರಸಭಾ ಅಧ್ಯಕ್ಷ ನಾನು ಮಾಡಿದ್ದೆ, ಕೇಳಿ ಅವರು. ಹಾಗೆ ಪೇಂಟ್ ಮಾಡೋರು ಅವರಿಗೆ ಒಂದು ಹಕ್ಕು ಸಿಗ್ಬೇಕು. ಅವತ್ತು ಅವಕಾಶ ಸಿಗ್ತಾವನಿ ಪೇಂಟ್ ಮಾಡ್ತಾನೆ, ಜನರ ಜೊತೆಗಿದ್ದರು. ಅವತ್ತು ನಗರಸಭಾ ಸದಸ್ಯರಾದರು, ಅಧ್ಯಕ್ಷರು ಆಗಿಬಿಟ್ರು ಅವರು. ಅಂತ ಒಂದು ಇದರಲ್ಲಿ ನಾವು ಮಾಡ್ಕೊಡ್ತೇವೆ. ಈಗ ಒಬ್ಬರಿಗೆ ಒಬ್ಬ ಸನ್ಮಾನ ಮಾಡಿದ್ರು, ಒಬ್ಬರು ಪೇಂಟ್ ಮಾಡೋರು, ಈಗ ಅವರು ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೆ, ಕಿರಣ್ ಪೊಲೀಸ್ ಇಲಾಖೆಯಲ್ಲಿ ಇವತ್ತಿದ್ದಾರೆ, ಅವರು ಪೇಂಟ್ ಮಾಡಿ ಪೊಲೀಸ್ ಇಲಾಖೆಗೆ ಬಂದಿದ್ದಾರೆ. ಹಾಗೆ ನಿಮ್ಮ ಅಭಿವೃದ್ಧಿಯು ಹೊಂದಬೇಕು. ನೀವು ಸಹ ಮುಂದೆ ಉನ್ನತ ಹುದ್ದೆಗಳಲ್ಲಿ ನೀವು ಸಹ ಪ್ರಬಲವಾಗಿ ಬದುಕುವಂಥ ಕೆಲಸ ನಿಮ್ಮದಾಗಬೇಕು. ನಿಮ್ಮ ಸಂಘಟನೆಯ ಶಕ್ತಿಯಿಂದ, ನಿಮ್ಮ ಸಂಘಟನೆಯ ಶಕ್ತಿ ಬಲಾಢ್ಯ ಆದಷ್ಟು ನಿಮಗೆ ಕಾರ್ಮಿಕರಿಗೆ ಸಿಗುವಂಥ ಸೌಲಭ್ಯಗಳು ನಿಮಗೆ ಸಿಗುತ್ತೆ. ರಾಜ್ಯ ಸರ್ಕಾರ ಬಹಳ ಆಯ್ತು, ಆಮೇಲೆ ಮಾತಾಡ್ತೀನಿ. ಯೋಜನೆಗಳು ಇವತ್ತು ಕಾರ್ಮಿಕ ಇಲಾಖೆಯಿಂದ ಬೇಕಾದಷ್ಟು ಯೋಜನೆಗಳು ನಿಮಗೆ ಬರ್ತಾ ಇದೆ, ಅದನ್ನು ಪಡ್ಕೊಳ್ಬೇಕು. ನಿಮಗೆ ಪೇಂಟ್ ಮಾಡುವ ಎಲ್ಲ ಸೌಲಭ್ಯ ಕೊಡುವಂಥದ್ದು, ಕಾರ್ಮಿಕರ ಕಿಟ್ ಕೊಡುವಂಥದ್ದು, ಅದರ ಜೊತೆಗೆ ನಿಮಗೆ ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳು ಇವತ್ತು ಜಾರಿ ಆಗ್ತಾ ಇದ್ದಾವೆ. ಅವೆಲ್ಲ ಪಡ್ಕೊಳ್ಳುವಂಥ ಅವಕಾಶಗಳು ನಿಮಗೆ ಬೇಕು. ನನಗೆ ಒಂದು ಅನಿಸ್ತದೆ, ಪೇಂಟು ರಾಜ್ಯ ಮಡಿವಾಳ ಪೇಂಟ್ ಮಾಡೋರು ಇವತ್ತು ನೀವು ಕಾರ್ಮಿಕರಿದ್ದೀರಿ, ಪೇಂಟ್ ಮಾಡೋರಿಗೆ ಒಂದು ದಿನಕ್ಕೆ ಅಮ್ಮಮ್ಮ ಅಂದ್ರೆ ಏನು 700-800 ರೂಪಾಯಿ ಕೊಡ್ತಾರೆ ಅಂತ ಗೊತ್ತೈತೆ. 8 ಕೊಡ್ತಾರೆ, 1,000 ಒಳ್ಳೆ ಪೇಂಟ್ ಮಾಡೋರು 1,000 ರೂಪಾಯಿ ಕೊಡ್ತಾರೆ. ಭಾನುವಾರ 4 ದಿವಸ ಬಿಟ್ಟು ಹೋದ್ರು ಕನಿಷ್ಠ ಒಂದು 25,000 ರೂಪಾಯಿ ತಿಂಗಳಿಗೆ ಬರ್ತದೆ ಅಂತ ತಿಳ್ಕೊಳ್ಳಿ. ಅಂದ್ರೆ ನೀವೇನು ಸಾಧಾರಣವಾಗಿ ಸಾಮಾನ್ಯ ಒಬ್ಬ ನೌಕರದಾರ, ಒಂದು ಸಣ್ಣ ನೌಕರರು ಅಂದ್ರೆ ಪ್ಯೂನ್ ತರ ನೌಕರ ಮಟ್ಟಿಗೆ ಬರ್ತೀರಿ. ಆದ್ರೆ ನಿಮ್ಮ ಬದುಕಿ ಸಾಕಾಗಲ್ಲ ಅಂತ ನನಗೆ ಅನಿಸ್ತದೆ. ಆದ್ರೆ ಒಂದು ತಿಳ್ಕೋಬೇಕು, ಬಹಳಷ್ಟು ಜನ ಇವತ್ತು ಏನ್ ನೀವು ಪೇಂಟ್ ಮಾಡೋರಿದ್ದೀರಿ ಅಥವಾ ಕೂಲಿ ಮಾಡೋರಿದ್ದೀರಿ ಅಥವಾ ಇನ್ನೊಬ್ಬರು ಬೇರೆ ಬೇರೆ ಕೆಲಸ ಮಾಡೋರಿದ್ದೀರಿ, ತಮ್ಮ ದುಡ್ಡನ್ನು ಉಳಿಸ್ಕೊಳ್ಳೋದಿಲ್ಲ. ತಮ್ಮ ಬಂದದ ಖರ್ಚಲ್ಲಿ ಅರ್ಧ ಅಲ್ಲಿ ಖರ್ಚು ಮಾಡಿ ಉಳಿಕೆದ ನಿಮ್ಮ ಫ್ಯಾಮಿಲಿ ಕೊಡುವಂಥದ್ದು ಮಾಡ್ತೀರಿ, ಉಳಿಸೋದಕ್ಕೆ ಹೋಗುವುದಿಲ್ಲ. ಆದ್ರೆ ಪೇಂಟ್ ಮಾಡುವಂಥದ್ದಲ್ಲಿ ಅದರದ್ದು ಬಹಳ ಡೇಂಜರಸ್ ಇದೆ, ನಿಮ್ಗೆ ಗೊತ್ತಿದೆಯಾ? ಪೇಂಟ್ ಮಾಡುವಾಗ ಅದ್ರ ವಾಸನೆ ಬಹಳ ಕೆಟ್ಟದಾಗಿರುತ್ತೆ, ಅದು ನಿಮಗೆ ಮೂಗಿಗೂ ಇದಾಗುತ್ತೆ. ಆ ಎಂತ ಪಟ್ಟಿ ಗಿಟ್ಟಿ ಹೊಡಿತಾರಲ್ಲ, ಅದು ಸಹ ಭಾಳ ನಿಮಗೆ ಇದಾಗುತ್ತೆ. ಅದು ಹೋಗ್ತಾ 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 ನಿಮ್ಮ ಆರೋಗ್ಯ ಕ್ಷೀಣುತ್ತೆ. ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾದ್ರೆ ಒಂದು ಸರಿ ನಿಮ್ಮ ಕುಟುಂಬ ನೋಡ್ಬೇಕು, ನಿಮ್ಮ ಕುಟುಂಬದ ಮಕ್ಕಳು ನೋಡಿ, ನಿಮ್ಮ ಹೆಂಡತಿ ನೋಡಿ, ನಿಮ್ಮ ಮಕ್ಕಳನ್ನ ಭವಿಷ್ಯ ನೋಡ್ಬೇಕು. ಆ ಭವಿಷ್ಯ ನಿಮ್ಮಲ್ಲೇ ಇರೋದು. ಹಾಗಾಗಿ ನಿಮ್ಮ ಮಕ್ಕಳನ್ನ ಫಸ್ಟ್ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು. ಒಂದು ಹೊತ್ತಿಗೆ ಊಟ ಇಲ್ಲ ಪರವಾಗಿಲ್ಲ, ಬೇಕಾದ್ರೆ ಗಂಜಿ ಕುಡಿಯೋಣ, ನಮ್ಮ ಮಕ್ಕಳು ವಿದ್ಯಾಭ್ಯಾಸರಾಗಬೇಕಂತ ಪಣ ಕೊಡ್ಬೇಕು, ನೀವು ಪಣ ಕೊಡ್ಬೇಕು.
ನಮಗೆ ಊಟ ಎಲ್ಲ ಬರ್ದೇ ಪರವಾಗಿಲ್ಲ, ಗಂಜಿ ಕುಡಿತೀವಿ. ಆದರೆ ನನ್ನ ಮಕ್ಕಳ ವಿದ್ಯಾಭ್ಯಾಸ ವಂಚಿತ ಮಾಡಲ್ಲ, ನಮ್ಮ ಮಕ್ಕಳು ಓದಿಸ್ತೀನಿ ಅಂತ ಹೇಳಬೇಕು. ಇವತ್ತಿನ ಅವಕಾಶ ಇದೆ. ಇವತ್ತು ಕೂಲಿ ಮಾಡೋ ಮಗ ಡಾಕ್ಟರ್ ಆಗ್ಬೋದು, ಇವತ್ತು ಪೇಂಟ್ ಮಾಡೋ ಮಗ ಇಂಜಿನಿಯರ್ ಆಗ್ಬೋದು. ಎಲ್ಲ ಹುದ್ದೆಗಳನ್ನು ತಗೊಳ್ಕೊಳ್ಳುವಂತ ಅವಕಾಶ ಇವತ್ತಿದೆ. ಯಾರ್ಯಾರು ಮೆರಿಟಲ್ಲಿ ಬರ್ತಾರೆ, ಇವತ್ತೆಲ್ಲ ಹುದ್ದೆಗಳನ್ನು ತಗೊಳ್ಳುವಂತ ಅವಕಾಶ ನಿಮಗೆ ಸಿಕ್ಕಿದೆ ಬಂಧುಗಳೇ. ಇವತ್ತು ಯೋಚನೆ ಮಾಡಿ. ಇದು ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಅಂತ ಅವಕಾಶಗಳು ಸಿಗಲ್ಲ. ಇವತ್ತು ಎಷ್ಟೋ ಮಕ್ಕಳು ನೋಡಿದ್ದೀನಿ, ಇವತ್ತು ಬಡವ ಕುಟುಂಬದಲ್ಲಿರುವಂತ ಒಬ್ಬ ಗುಡಿಸಲಲ್ಲಿರುವಂತ ಸಹ ಮೊನ್ನೆ IAS officer ಆದ. ಅಂದ್ರೆ ಅವರ ಟ್ಯಾಲೆಂಟ್ ಅದ್ರ ಮೇಲೆ ಇರುತ್ತೆ. ಅದರಿಂದ ನಿಮ್ಮ ಕೈ ಮುಗಿದು ಕೇಳಿದ್ರೆ ಗೊತ್ತಾ, ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಅದೇ ನಿಮ್ಮ ಆಸ್ತಿ. ಆ ಮಕ್ಕಳು ಎಲ್ಲರೂ ಬದುಕ್ತಾರೆ, ಈ ದೇಶದ ಯಾವ ಮೂಲೆಯಲ್ಲರೂ ಹೋಗಿ ಬದುಕ್ತಾರೆ, ಅವರ ಜೀವನವನ್ನು ಸಾಗಿಸ್ತಾರೆ. ಆದ್ರೆ ನೀವು ಹೆಂಡತಿ ಮಕ್ಕಳು ಮರಿಬೇಡಿ. ಏನ್ ಮಾಡ್ತೀರಿ ನೀವು? ಇಷ್ಟೆಲ್ಲ ದುಡಿತೀರಿ, ದಿನಕ್ಕೆ 800 ರೂಪಾಯಿ ದುಡಿತೀರಿ, ಒಂದು ಇನ್ಶೂರೆನ್ಸ್ ಮಾಡ್ಕೊಳ್ಳಲ್ಲ ನೀವು. ಯಾರು ಬಿದ್ದು ಸತ್ತೋದ್ರೆ ಅವನ ಮಕ್ಕಳಿಗೆ, ಅವನ ಮಕ್ಕಳ ಹೆಂಡತಿ ಮಕ್ಕಳಿಗೆ ಯಾರು ಗತಿ? ಅದೇ ಯಾರು ಚಿಂತೆ ಮಾಡಿದ್ದಾರೆ ನೀವು? ಯಾರು ಮಾಡೋದಿಲ್ಲ. ಇವತ್ತು ನೋಡಿ, ಈ ಕೊನೆ ಕೊಯ್ತಾರಲ್ಲ, ಕೊನೆ ಕೊಯ್ಯೋರು, ಅವ್ರಿಗೆ ಭಾರಿ ಡಿಮ್ಯಾಂಡ್ ಕಂಡ್ರೆ ಕೊನೆ ಈಗ ಶುರುವಾತು ಇನ್ನು ಕೊನೆ.